Chandana Vahiniಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Karnataka Startup Champions ನವ ಭಾರತದ ಶಿಲ್ಪಿಗಳು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಅಮೃತ ಯಾದವ್. ವೀಕ್ಷಕರೇ, ಒಂದು ಮಗುವಿನ ಬೆಳವಣಿಗೆಗೆ ಪೋಷಕರು ಎಷ್ಟು ಇಂಪಾರ್ಟೆಂಟ್ ಆಗ್ತಾರೋ ಅದರಷ್ಟೇ ಅದರ ಸುತ್ತಮುತ್ತಲಿನ ವಾತಾವರಣ ಇರ್ಬೋದು, ಗುರುಗಳಾಗಿರ್ಬೋದು, ಶಿಕ್ಷಕರಿರ್ಬೋದು, ಪ್ರತಿಯೊಬ್ಬರ ಪಾತ್ರ ಕೂಡ ಅಷ್ಟೇ ಪ್ರಮುಖವಾಗಿರುತ್ತೆ. ಒಂದು ಕನಸನ್ನ ಕಾಣ್ಬೇಕಾದ್ರೆ ಆ ಕನಸನ್ನ ಪೋಷಿಸೋದು ಎಷ್ಟು ಮುಖ್ಯನೋ ಅದರಷ್ಟೇ ನಾನು ಏನಾದ್ರೂ ಸಾಧಿಸ್ಬೇಕು ಅಂದಾಗ ಎಷ್ಟು ಮಟ್ಟಿಗಿನ ಒಂದು ಅರ್ಜ್ ಅಥವಾ ಡೆಡಿಕೇಶನ್ ನಮ್ಮಲ್ಲಿದೆ ಅನ್ನೋದು ಕೂಡ ಅಷ್ಟೇ ಮುಖ್ಯ. ಈ ರೀತಿಯಾಗಿ ಕನಸುಗಳಿಗೆ ನೀರೆರೆಯುವಂತಹ ಕೆಲಸವನ್ನ ಮಾಡೋದಕ್ಕೆ ಹಲವಾರು ಕಂಪನಿಗಳು, ವ್ಯಕ್ತಿಗಳು ನಮ್ಮ ಸುತ್ತಮುತ್ತ ಇದ್ದಾರೆ. ಅಂತಹ ಒಬ್ಬ ಅತಿಥಿ ನಮ್ಮ ಜೊತೆ ಇದ್ದಾರೆ. ಇವರು Ex-President of TiE Hubli ಹಾಗೂ ಸ್ಟಾರ್ಟ್ಅಪ್ಗಳ ಮೆಂಟರ್ ಆಗಿದ್ದಾರೆ. ಅವರು Jitendra Nayak ಅವರು. ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಸರ್, ಮೊದಲನೇದಾಗಿ ಹುಬ್ಳಿ, ಧಾರವಾಡ, ಬೆಳಗಾಂ ಈ ರೀಜನ್ ತಗೊಂಡ್ರೆ ಒಂದು ಸ್ವಲ್ಪ ನೆಗ್ಲೆಕ್ಟೆಡ್ ಏರಿಯಾ ಅಂತಲೇ ಹೇಳ್ತಾರೆ. ಬಟ್ ಆದರೂ ಕೂಡ ಟ್ಯಾಲೆಂಟೆಡ್ ಜನಕ್ಕಂತೂ ಕಮ್ಮಿ ಇಲ್ಲ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ? ನೀವೊಬ್ಬ ಮೆಂಟರ್ ಆಗಿ ಯಾವ ರೀತಿಯಾದಂತಹ ಕ್ರೈಟೀರಿಯಾ ಮೇಲೆ ನೀವು ಸ್ಟೂಡೆಂಟ್ಸ್ನ ಅಥವಾ ಸ್ಟಾರ್ಟಪ್ ಕಂಪ್ನಿಗಳನ್ನ ರಿಕ್ರೂಟ್ ಮಾಡ್ಕೊತಿದ್ದೀರಾ, ಇದ್ರ ಬಗ್ಗೆ?
ನೆಗ್ಲೆಕ್ಟೆಡ್ ಅಂತ ನಾನು ಹೇಳಲ್ಲ. ಗೌರ್ಮೆಂಟ್ ಪರ್ಸ್ಪೆಕ್ಟಿವ್ನ ಬೇರೆ ಬೇರೆ ಇರುತ್ತೆ. ಆದರೆ ಈ ಸ್ಟಾರ್ಟಪ್ ಪರ್ಸ್ಪೆಕ್ಟಿವ್ ನಾನು ನೋಡಿದಾಗ ನಮ್ಮ ಈ ಹುಬ್ಬಳ್ಳಿ, ಧಾರವಾಡ ಮತ್ತು ಬೆಳಗಾವಿ ಏನು ರೀಜನ್ ಇದೆ, ನಾವು ಹಿಸ್ಟಾರಿಕಲಿ ನೋಡಿದರೆ, ನಮ್ಮ ಹಿಸ್ಟ್ರಿಯಲ್ಲಿ ನೋಡಿದರೆ ಇದು ಕರ್ನಾಟಕದ ಹೃದಯ ಭಾಗ ಅಂತ ನಾವು ಹೇಳ್ತೀವಿ. ಸೊ ಹಾಗಾಗಿ ಇವತ್ತಿಗೂ ಆ ಒಂದು DNA ಏನಿದೆ ಅದು ಕಂಟಿನ್ಯೂ ಆಗಿದೆ. ಹಾಗಾಗಿ ನಮ್ಮ ಇಲ್ಲಿರುವಂತಹ ಮಕ್ಕಳ ಮತ್ತು ಸ್ಟಾರ್ಟಪ್ ಅಂದರೆ ಈಗಿರುವಂತಹ ಏನು ಯುವಕರ ಎನರ್ಜಿ ಇದೆ, ಅದು ತುಂಬ ಜಾಸ್ತಿ ಇದೆ. ಹಾಗಾಗಿ ನಮಗಿಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಖುಷಿ ಇದೆ. ಆದರೆ ಏನು ಅಂತಂದರೆ ಅವ್ರಿಗೆ ಬೇಕಾಗಿರುವಂತಹ ಕೆಲವೊಂದು ಮೂಲಭೂತ ಸೌಕರ್ಯಗಳು ಅದು ಸ್ವಲ್ಪ ಅವ್ರಿಗೆ ತೊಂದರೆ ಆಗಿದ್ದರಿಂದ ಅವರು ಮುಂದೆ ಹೋಗುವಂತಹ ಒಂದು ದಿಕ್ಕಿನಲ್ಲಿ ಸ್ವಲ್ಪ ತೊಂದರೆಗಳು ಬರ್ತವೆ. ಅದನ್ನು ನಾವು ಈಗ ನಮ್ಮದು TiE ಹುಬ್ಬಳ್ಳಿ ಆಗಿರಬಹುದು, ಇಲ್ಲ ದೇಶಪಾಂಡೆ ಸ್ಟಾರ್ಟಪ್ಸ್ ಇರ್ಬೋದು, ಇಲ್ಲ KLE tech society ಇದು ನಮ್ಮದು ಯೂನಿವರ್ಸಿಟಿ ಇರ್ಬೋದು, ಪ್ರಯತ್ನಗಳನ್ನು ತುಂಬ ವರ್ಷದಿಂದ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೆಗ್ಲೆಕ್ಟೆಡ್ ನಾನು ಯಾವಾಗಲೂ ಹೇಳಲ್ಲ. ನಮ್ಮಲ್ಲಿ ಆಪರ್ಚುನಿಟಿ ಇದೆ, ಇದನ್ನು ನಾವು ಮುಂದುವರಿಸಬೇಕಂತ ನಾನು ಭಾವಿಸ್ತೀನಿ.
ಇನ್ನು ಏನೇ ಅಪರ್ಚುನಿಟೀಸ್ ಅಂದರು ಅಥವಾ ಜಾಬ್ ಸೀಕಿಂಗ್ ಅಂತ ಆಗಿರಬಹುದು, ಅಥವಾ ಯಾವುದೋ ನಾನು ಒಂದು ಕಂಪ್ನಿನ ಶುರು ಮಾಡ್ತೀನಿ ಅಂದಾಗ ಬೆಂಗಳೂರು ಕಡೆ ಮುಖ ಮಾಡೋದು ಅಥವಾ ಬೇರೆ ಸಿಟೀಸ್ ಕಡೆ ಮುಖ ಮಾಡೋದು ಹೆಚ್ಚಾಗಿರುತ್ತೆ. ಈಗ ರಿವರ್ಸ್ ಮೈಗ್ರೇಷನ್ಗಿಂತ ಜಾಸ್ತಿ ಇಲ್ಲಿರೋರ್ನ ನಾವು ಕಾಪಾಡ್ಕೋಬೇಕು, ಇಲ್ಲಿರೋರ್ಗೆ ನಾವೇನಾದರೂ ಪ್ರೊವೈಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹೌದು ಹೌದು, ಅದೇ ನಮ್ಮದು ಒಂದು ಮೂಲಭೂತ ಒಂದು ವ್ಯತ್ಯಾಸ ನಾವೇನು ಹೇಳೋದಂತಂದರೆ, ಈಗ ಬೆಂಗಳೂರಲ್ಲಿ ಆಲ್ರೆಡಿ ಇದ್ದವರನ್ನು ವಾಪಸ್ ಹುಬ್ಬಳ್ಳಿ ಕರ್ಕೊಂಡು ಬರಬೇಕು, ಇಲ್ಲ ಬೆಳಗಾವಿ ಕರ್ಕೊಂಡು ಬರಬೇಕು ಅನ್ನುವಂಥದ್ದು ಅದು ಸ್ವಲ್ಪ ಕಷ್ಟ ಸಾಧ್ಯನೇ. ಆದರೆ ಇಲ್ಲಿ ಇರುವಂತಹ, ಅಂದರೆ ಹುಬ್ಬಳ್ಳಿಗೆ ಬರಬೇಕು ಇಲ್ಲ ಬೆಳಗಾವಿಗೆ ಬರಬೇಕು ಅನ್ನುವಂತಹ ನಮ್ಮ ಸುತ್ತಮುತ್ತಲು ಸಾವಿರಾರು ಸಣ್ಣ ಪಟ್ಟಣಗಳು ಮತ್ತು ಹಳ್ಳಿಗಳಿದ್ದಾವೆ ಉತ್ತರ ಕರ್ನಾಟಕದಲ್ಲಿ. So it is the first migration that matters, not the reverse migration. So ನಾವೇನು ಹೇಳ್ತಾ ಇರೋದು, ಯಾವುದೇ ಒಂದು ಆರ್ಗನೈಸೇಷನ್ ಇರಲಿ, ಇದ್ದವ್ರನ್ನ ಇಟ್ಕೊಳ್ಳೋದು ತುಂಬ ಮುಖ್ಯ. ಹೋದವ್ರನ್ನ ವಾಪಸ್ ಕರ್ಕೊಳ್ಳೋದು ಅದು ಸ್ವಲ್ಪ ಡಿಫಿಕಲ್ಟ್. ಹೋದವ್ರನ್ನ ವಾಪಸ್ ಕರ್ಕೊಂಡು ಬರುವಂಥ ಭರದಲ್ಲಿ ಇದ್ದವ್ರನ್ನ ನಾವು ಕಳ್ಕೊಬಾರ್ದು ಅಂತ.
ನಿಜ.
So we must concentrate on the first migration, ನಾವು ಕಾನ್ಸಂಟ್ರೇಟ್ ಮಾಡಬೇಕನ್ನುವಂಥದ್ದು. ಹೌದು, ಈ ಥರದ್ದು.
ಇರಬೇಕು. ಓಕೆ. ಸೊ ಈಗ ಇಂಜಿನಿಯರಿಂಗ್ ಅನ್ನೋದೇ ಜಾಸ್ತಿ ಹೋಗ್ಬಿಟ್ಟಿದೆ. ಅದು ಯಾವುದೇ ಬ್ರಾಂಚಸ್ ಇರ್ಬೋದು, BE ಅನ್ನೋದು ಸೆಲೆಬ್ರೇಟೆಡ್, ಮೋಸ್ಟ್ ಸೆಲೆಬ್ರೇಟೆಡ್ ಅಂತ.
ಸರಿ ಇದೆ.
ಅದೇ ಈಕ್ವಿವೆಲೆಂಟ್ ಆಗಿರುವಂತಹ BCA ಗ್ರ್ಯಾಜುಯೇಟ್ಸ್ಗೆ ಸ್ವಲ್ಪ ಇಗ್ನೋರ್ಡ್ ಅನ್ನೋ ಒಂದು ಲೇಬಲ್ ಇರುತ್ತೆ.
ಹ್ಞೂ ಹ್ಞೂ ಸರಿ.
ಯಾವುದೇ ಕೆಲಸ ಮಾಡೋದು ಸೇಮ್ ಆಗಿರ್ಬೋದು, ಕಂಪ್ನೀಸ್ ಕೂಡ ಅವರು IT ಸೆಕ್ಟರ್ನೇ ಚೂಸ್ ಮಾಡಿದ್ರು ಕೂಡ ಈ ಒಂದು ವ್ಯತ್ಯಾಸ ಕಂಡು ಬರುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಮ್ಮ ಸಮಾಜದಲ್ಲಿ ಏನಾಗಿದೆ ಅಂತಂದರೆ, ನೀವು ಒಂದು SSLC ಆದ ನಂತರ ಯಾರೋ ಒಬ್ಬ ಮಗು ಅದು ಕಾಮರ್ಸ್ಗೆ ಇಲ್ಲ ಆರ್ಟ್ಸ್ಗೆ ಹೋಗ್ತಾ ಇದ್ದರೆ ಅವರಿಗೆ ನಾವು ಅದು ಸೈನ್ಸ್ ತೊಗೊಳ್ಳಿಲ್ವಾ ಅನ್ನುವಂತಹ ಒಂದು ನಮ್ಮ ಸಮಾಜ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ಇವತ್ತು ಹೊರಗಡೆ ಬರಬೇಕಾಗಿದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಷ್ಟೆಲ್ಲ ಯೂನಿವರ್ಸಿಟೀಸ್ಗಳಿದ್ದಾವೆ, ಪ್ರತಿಯೊಂದು ಯೂನಿವರ್ಸಿಟಿಗೂ BCA ಇದೆ.
ಹ್ಞೂ
ಸೊ ನಾವೇನು ಮಾಡ್ತೀವಿ, ಎಂಜಿನಿಯರಿಂಗ್ ಅಂದರೆ ಒಂದು ಸ್ಟಾರ್ಟಪ್ ಅಂದ್ಕೊಳ್ಳಿ, ಅದನ್ನು ನಾವು ಟೆಕ್ನಾಲಜಿ ಅಂತ ನೋಡ್ತೀವಿ.
ಕರೆಕ್ಟ್.
ಸೊ ನಾವು ಅದನ್ನು ಒಂಥರ ಯಾವುದೋ ಒಂದು ಟೆಕ್ನಾಲಜಿಕಲ್ ಅಂತಂದರೆ ಎಂಜಿನಿಯರೇ ಆಗಬೇಕು ಅಂತ ನೋಡ್ತೀವಿ.
ಹ್ಞೂ ರೈಟ್.
ಇದನ್ನು ನಾವು ಎಲ್ಲೋ ಒಂದು ಬ್ರೇಕ್ ಮಾಡಬೇಕಾಗಿದೆ.
ಹೌದು.
ಇವತ್ತು ನಮ್ಮ BCA ಇದ್ದಾರೆ, MCA ಮಾಡ್ತಾ ಇರ್ತಾರೆ, ಅವರು ಅಷ್ಟೇ ಒಳ್ಳೆ ಕ್ವಾಲಿಫೈಡ್ ಇರ್ತಾರೆ.
ಹ್ಞೂ
ಆದರೆ ನಾವು ಅವ್ರನ್ನ ಇಗ್ನೋರ್ ಮಾಡ್ಬೋದು. ಅದು ದೊಡ್ಡ ಒಂದು ನಮ್ಮ ಶಕ್ತಿ ಇದೆ, ಯುವ ಶಕ್ತಿ ಅಲ್ಲಿದೆ. ಅದನ್ನು ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಅದ್ರ ಮೇಲ್ಗೂ ಸಮಾಜ ಒಂದು ಒಳ್ಳೆಯ ರೀತಿಯಿಂದ ನೋಡಬೇಕನ್ನುವಂಥದ್ದು ನಮ್ಮ ಭಾವನೆ. ಅಲ್ಲಿಯೂ ಕೂಡ ನಮ್ಮ ಈ ಸ್ಟಾರ್ಟಪ್ ಇಕೋಸಿಸ್ಟಮ್ಸನ್ನು ನಾವು ಅಲ್ಲಿ ಕರ್ಕೊಂಡು ಹೋಗಬೇಕು.
ಹ್ಞೂ
ಆವಾಗ ನಾವೇ ನಿಜವಾದ ಉತ್ತರ ಕರ್ನಾಟಕದ ಏನು ಅಭಿವೃದ್ಧಿ ಅಂತೀವಿ, ಇಲ್ಲ ನಾವು ಬಿಯಾಂಡ್ ಬೆಂಗಳೂರು ಅಂತ ಏನಂತೀವಿ, ಇದು ಆಗುವಂಥ ಸಾಧ್ಯತೆ ಇದೆ ಅಂತ ನನಗೆ ಅನಿಸುತ್ತೆ.
ಹ್ಞೂ ಎಷ್ಟು ಚಾಲೆಂಜಸ್ ಇರುತ್ತೆ ಸರ್ ಈ ರೀಜನಲ್ಲಿ ಒಂದು ಎಕೋಸಿಸ್ಟಮ್ ಬಿಲ್ಡ್ ಮಾಡಬೇಕು ಅಂದಾಗ?
ಚಾಲೆಂಜಸ್, ಮೇನ್ ಚಾಲೆಂಜ್ ಅಂತಂದರೆ ಒಂದು ನಾವು ಪರ್ಸೆಪ್ಷನ್ ಅಂತೀವಿ, ಒಂದು ಸಾಮೂಹಿಕ ಸನ್ನಿ ಅಂತ ನಾವು Kannada ದಲ್ಲಿ ಹೇಳ್ಬಹುದು.
ಹ್ಞೂ ಹ್ಞೂ
ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಮೇಲಿನಿಂದ ಕೆಳಗಡೆ ಒಂದು ಸಾಮೂಹಿಕ ಸನ್ನಿ ಇದೆ.
ಹ್ಞೂ ಹ್ಞೂ
ಅದೇನು ಅಂತಂದರೆ, ನಾನು ಇವತ್ತು ಸಕ್ಸಸ್ಫುಲ್ ಆಗಿದ್ದೀನಿ ಅಂತಂದರೆ ನಾನು ಬೆಂಗಳೂರಲ್ಲಿ ಇನ್ನೂ ಸಾಧಿಸಬೇಕು.
ಹ್ಞೂ
ನಾನು ಎಲ್ಲೇ ಹುಬ್ಬಳ್ಳಿಯಲ್ಲಿ ಸಾಧನೆ ಮಾಡಲಿ, ನಾನು ಎಲ್ಲೋ ಎಲ್ಲಿ ಗೋಕಾಕೋ ಯಾವುದೋ ಒಂದು ನಮ್ಮ ಉತ್ತರ ಕನ್ನಡ ಸಾಧನೆ ಮಾಡಿದರೂ ಕೂಡ ಅದು ಸಾಧನೆ ಅಂತ ನಾವು ಕನ್ಸಿಡರ್ ಮಾಡಲ್ಲ.
ಹಾಂ
ಅದು ಬೆಂಗಳೂರಲ್ಲಿ ನಾನು ಹೋದಾಗ ಅದು ಸಾಧನೆ. ಈ ಒಂದು ಸಾಮೂಹಿಕ ಸನ್ನಿಯಿಂದ ನಾವು ಹೊರಗಡೆ ಬರಬೇಕಾಗಿದೆ ಇವತ್ತು.
ಹ್ಞೂ ಹ್ಞೂ
ಆವಾಗ ನಮ್ಮ ನಿಜವಾದ ಏನು ಟ್ಯಾಲೆಂಟ್ ಇದೆ ಅದು ಹೊರಗಡೆ ಬರುತ್ತೆ. ಇಲ್ಲ ಅಂತಂದರೆ ಪ್ರತಿಯೊಂದು ಸಮಯದಲ್ಲೂ ಅವ್ರದ್ದು ಒಂದೇ ಒಂದು ಏನಂತಂದರೆ, ನಮ್ಮದು ಏನಪ್ಪ ಅಂತಂದರೆ ನಾನು ಬೆಂಗಳೂರಿಗೆ ಹೋಗಬೇಕು, ಅಲ್ಲಿಂದ ನಾವು ಹೊರಗಡೆ ಬರಬೇಕಂತ ನಾನು ಭಾಗವಹಿಸ್ತೀನಿ.
ಹ್ಞೂ
ಇನ್ನೊಂದು, ನಾನು ಒಂದು 15-20 ವರ್ಷದಿಂದ ನಾವು ಯಾವಾಗ ಇಲ್ಲಿ ನೋಡ್ತಾ ಇದ್ದೀವಿ, ಪ್ರತಿಯೊಬ್ಬರು ಏನು ಹೇಳ್ತಾ ಇದ್ರು, ಉತ್ತರ ಕನ್ನಡದ ಒಳ್ಳೆಯ ಒಂದು ಶಾಲೆಗಳಿಲ್ಲ, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ನಾವು ಹೇಳ್ತಾ ಇದ್ವಿ.
ಹ್ಮ್
ಆದರೆ ಕ್ವಾಲಿಟಿ ಆಫ್ ಲೈಫ್ ಅಂತ ನಾವು ಹೇಳಿದಾಗ, ನಾವು ಇಲ್ಲಿ ಬೆಳಗಾವಿನಲ್ಲಿ ಇವತ್ತಿದ್ದೀವಿ, ನಾವೆಲ್ಲಿದ್ದೀವಿ, ಇಲ್ಲಿಂದ 5-10 ನಿಮಿಷದಲ್ಲಿ ನಾನು ಒಂದು ಏರ್ಪೋರ್ಟ್ಗೆ ಹೋಗ್ಬೋದು, ನಾನು ಎಲ್ಲೂ ಕಡೆ ಹೋಗಬಹುದು, ಒಳ್ಳೆ ಕ್ಲೈಮೇಟ್ ಇದೆ.
ಹ್ಮ್
ಇದನ್ನೆಲ್ಲ ನಾವು ಸ್ವಲ್ಪ ತಿಳ್ಕೊಂಡು ಅದನ್ನು ನಾವು ಸೆಲೆಬ್ರೇಟ್, ಅಂದರೆ ಅದನ್ನು ನಾವು ಪೋಷಿಸಿದರೆ ನಾವು ಇನ್ನೂ ಒಳ್ಳೆ ಕೆಲಸ ಈ ಸ್ಟಾರ್ಟಪ್ ಇಕೋಸಿಸ್ಟಮಿಗೆ ನಮ್ಮ ಕರ್ನಾಟಕದಲ್ಲಿ ಮಾಡ್ಬೋದು ಅಂತ ನಾನು ನಿಜವಾಗಿ ಭಾವಿಸ್ತೇನೆ.
ಸರ್, ಎಷ್ಟು ಒಂದು ಅರ್ಥಪೂರ್ಣವಾಗಿರುವಂತಹ ಮಾತುಗಳನ್ನ ಹೇಳಿದ್ರಿ ಆ್ಯಂಡ್ ಸಂದೇಶವನ್ನು ಕೊಟ್ಟಿದ್ದೀರಾ. ವಾಸ್ತವವಾಗಿ ಏನೆಲ್ಲ ಸಮಸ್ಯೆಗಳಿದೆ ಅದನ್ನು ಹೇಗೆ ಸರಿ ಮಾಡ್ಕೋಬಹುದು ಅನ್ನೋದಕ್ಕೆ ಒಂದು ಪರಿಹಾರವನ್ನು ಕೂಡ ನಿಮ್ಮ ಮಾತುಗಳಲ್ಲಿ ನಾವು ಕೇಳಿದ್ವಿ. Thank you so much, ಇಷ್ಟೆಲ್ಲ ಒಂದು ಉತ್ತಮವಾದ ಮಾಹಿತಿಯನ್ನು ನೀಡಿದೆ.
ಧನ್ಯವಾದ, ಧನ್ಯವಾದ, ಧನ್ಯವಾದ.
ಉದ್ಯಮ ಕ್ಷೇತ್ರದ ದಿಗ್ಗಜರನ್ನ ಪರಿಚಯಿಸುವಂತಹ ಈ ಒಂದು ವಿಶೇಷ ಸಂಚಿಕೆಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ನಮ್ಮ ಜೊತೆ ಪೈ ಬೇಕರಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ಫುಡ್ ಆಂಟರ್ಪ್ರಿನರ್ ಆಗಿರುವಂತಹ Jyotsna Pai ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. Thank you, thank you, Mrs Yadav. Yeah, tell.
So 30 ವರ್ಷಗಳಿಂದ, ಸರಿಸುಮಾರು 30 ವರ್ಷಗಳಿಂದ ನೀವು ಮಹಿಳಾ ಉದ್ಯಮಿಯಾಗಿ ಈ ಒಂದು ಕ್ಷೇತ್ರದಲ್ಲಿ ಮುನ್ನಡೀತಾ ಬಂದಿದ್ದೀರಿ. ನಿಮ್ಮ ಒಂದು ಅನುಭವ?
ಭಾಳ ಸುಂದರವಾಗಿತ್ತು. ಯಾಕಂದರೆ ಒಂದು ಉದ್ಯಮಿಗೆ ಸ್ಟಾರ್ಟಿಂಗ್ನಲ್ಲಿ ಭಾಳಷ್ಟು ಸ್ಟ್ರಗಲ್ ಇರುತ್ತೆ. ಫೈನಾನ್ಸ್ಗೋಸ್ಕರವಾಗಿ ಆಗಲಿ, ಮಾರ್ಕೆಟಿಂಗ್ಗೋಸ್ಕರವಾಗಿ ಆಗಲಿ, ಬೇರೆ ಬೇರೆ ಫೀಲ್ಡ್ನಲ್ಲಿ ಭಾಳಷ್ಟು ಚಾಲೆಂಜಸ್ ಇರುತ್ತೆ. ಅದನ್ನೆಲ್ಲ ನೀವು ಒಂದು 7, 8, 10 ವರ್ಷ ಅದನ್ನೆಲ್ಲ ಮಾಡ್ಕೊಂಡು ಬರ್ತೀರಾ. ಆಮೇಲೆ ನಿಮ್ಮ ಮನೆ, ಒಂದು ಹೆಣ್ಮಗುಗೆ ಮನೆ ಮತ್ತು ಬಿಸ್ನೆಸ್ ಎರಡೂ ಬ್ಯಾಲೆನ್ಸ್ ಮಾಡೋ ಒಂದು ಚಾಲೆಂಜ್ ಇರುತ್ತೆ. ಅದನ್ನೊಂದು 7-8 ವರ್ಷ ಮಾಡ್ಕೊಂಡು ಬರ್ತೀರಾ. ಆಮೇಲೆ ನಿಮಗೆ ನಿಮ್ಮ ಬಿಸ್ನೆಸ್ನ ಹೆಂಗೆ ಗ್ರೋ ಮಾಡಬೇಕು ಅಂತ ಒಂದೆರಡು ಕೀ ಸಿಗುತ್ತೆ. ಅಂದರೆ ನೀವೇನು ಹುಡುಕಾಡ್ತಾ ಇರ್ತೀರಾ ಈ ಪ್ರಾಬ್ಲಮ್ಗಳಿಗೆ, ಅದರಿಂದ ನಿಮಗೆ ಒಂದಿಷ್ಟು ಸೊಲ್ಯೂಷನ್ಗಳು ಸಿಗುತ್ತೆ. ಅದನ್ನು ಯೂಸ್ ಮಾಡಿ ನಿಮ್ಮ ಬಿಸ್ನೆಸ್ನ ಇನ್ನೊಂದಿಷ್ಟು ಡೆವಲಪ್ ಮಾಡ್ತೀರಾ. ಈ ಎಲ್ಲ ಫೇಸ್ ಮಾಡಿ you become mature enough. So I think ನಾನೀಗ 31ನೇ ವರ್ಷ ನಂದಿದ್ದ ಆಂಟರ್ಪ್ರೆನರ್ಶಿಪ್ನಲ್ಲಿ. ಈಗ ನನಗೆ ಹಿಂದೆ ನೋಡಿದರೆ ಆ ಜರ್ನಿ ಭಾಳ ಸುಂದರವಾಗಿದೆ ಅಂತ ಅನಿಸಿದೆ. ಸೊ ನಾನು ಭಾಳಷ್ಟು ಹೆಣ್ಮಕ್ಳಿಗೆ ಇದೇ ಹೇಳ್ತೀನಿ, ಕೆಲಸ ನೌಕರಿ ಅಂತೀವಿ ನಾವು ನಾರ್ತ್ ಕರ್ನಾಟಕದಲ್ಲಿ, ಕೆಲಸ ಕೆಲಸ ಅಂತ ಇದು ಮಾಡಬೇಡಿ. ಯಾವುದೇ ಒಂದು ನಿಮ್ಮ ಇಂಟ್ರೆಸ್ಟೆಡ್ ಫೀಲ್ಡ್ನಲ್ಲಿ ನಿಮ್ಮ ಬಿಸ್ನೆಸ್ ಶುರು ಮಾಡಿ ಅನ್ನೋದೊಂದು ನಂದೊಂದು ಇಚ್ಛೆ ಫಾರ್ ಅದರ್ ವಿಮೆನ್.
ಮಹಿಳೆಯರು ಅಂತ ಬಂದ್ರೆ ಅವರು ನ್ಯಾಚುರಲಿ ಮಲ್ಟಿ ಟಾಸ್ಕರ್ಸ್ ಆಗಿರ್ತಾರೆ. ಸೊ ನೀವೇ ಹೇಳ್ದಾಗೆ ಮನೆನೂ ನಿಭಾಯಿಸ್ಕೊಂಡು ಈ ಕಡೆ ಒಂದು ವರ್ಕ್, ಅದು ವರ್ಕ್ ಲೈಫ್ನು ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗುವಂಥದ್ದು. ಬಟ್ ಯಾವುದೇ ಒಂದು ಬಿಸ್ನೆಸ್ ಅಂತ ತಗೊಂಡಾಗ ಅದರದ್ದೇ ಆದಂತಹ ಚಾಲೆಂಜಸ್ ಇದ್ದೇ ಇರುತ್ತೆ. ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳು ಅಂತ ಬಂದಾಗ ಮನೆಯಲ್ಲಿ ಒಂದು ಸಪೋರ್ಟ್ ಸಿಗಲಿಲ್ಲ ಅಂದರೆ, ಆ ಒಂದು ಸಪೋರ್ಟ್ ಸಿಸ್ಟಮ್ ಸ್ಟ್ರಾಂಗ್ ಇಲ್ಲ ಅಂತಂದರೆ ಆಚೆ ಕಾಲಿಡೋದೇ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಇಂಥ ಒಂದು ಸಕ್ಸಸ್ಫುಲ್ ಬಿಸ್ನೆಸ್ನ ನೀವು ನಡ್ಸ್ಕೊಂಬಂದಿದ್ದೀರಾ. ನೀವು ಫೇಸ್ ಮಾಡಿದಂತಹ ಚಾಲೆಂಜಸ್ ಮತ್ತು ಅದನ್ನು ಓವರ್ಕಮ್ ಮಾಡಿದಂತಹ ರೀತಿ ಒಂದಷ್ಟು ಇನ್ಸ್ಟೆನ್ಸಸ್.
ನನಗೆ ಸ್ವಲ್ಪ ವರ್ಷ ಪೆಲ್ಲ ನಮ್ಮ ಬೇಕ್ರಿ, ನಮ್ಮದು ಬ್ರೆಡ್ ಫ್ಯಾಕ್ಟ್ರಿ ಇದೆ ಮತ್ತು ಕನ್ಫೆಕ್ಷನರಿ ಯೂನಿಟ್, ಕೇಟ್ರಿಂಗ್ ಎಲ್ಲ ಇದೆ. ಅದರಲ್ಲಿ we had only men, ಗಂಡಸರೇ ಜಾಸ್ತಿ ಇದ್ದರು. ಬಟ್ ಅಟ್ ಒನ್ ಪಾಯಿಂಟ್ ಇದು ಬೇರೆ ಕಡೆ ಕೆಲಸ ಸಿಕ್ಕತ್ತೆ ಅಂತ ಬಿಟ್ಟು ಹೋಗೋದು ಭಾಳ ಆಗೋಯ್ತು. ಅಟ್ ಒನ್ ಪಾಯಿಂಟ್ ನನ್ನ ಹತ್ರ ಗಂಡು ಹುಡುಗರು ಇರಲೇ ಇರಲಿಲ್ಲ. ನನಗೆ ಅನ್ನಿಸ್ತು ನನ್ನ ಬಿಸ್ನೆಸ್ ಎಲ್ಲ ಇಷ್ಟು ವರ್ಷ ನಡ್ಸ್ಕೊಂಬಂದಿದ್ದು ಬಂದಾಯಿತು ಏನೋ ಅಂತ. ಒಂದಿಷ್ಟು ಹೆಲ್ಪರ್ ಹೆಣ್ಮಕ್ಳನ್ನ ತೊಗೊಂಡಿದ್ದೆ ನಾನು. ಅವ್ರಿಗೆ ಹೇಳಿದೆ, ಅವರು ಪಾಪ they are widow, single mothers. ಅವರಿಗೆಲ್ಲ ಹೇಳಿದೆ, ನಾನು ನಿನಗೆ ಟ್ರೈನ್ ಮಾಡ್ತೀನಿ, ನಿಮ್ಮ ಲೈಫ್ ಬೆಟರ್ ಆಗುತ್ತೆ, ನಿಮ್ಮದು ಅರ್ನಿಂಗ್ ಬೆಟರ್ ಆಗುತ್ತೆ ಅಂತ. They were motivated. ಅವ್ರನ್ನ ತಗೊಂಡು ನಾನು ಅವ್ರಿಗೆ ಇದನ್ನು ಮಾಡಿ ಟ್ರೈನ್ ಮಾಡಿ ಮಾಡಿದೆ. Today 75% of my staff are women. Major jobs ಗಂಡಸರು ಮಾಡೋಕೆ ಹೆದರು ಅಂತ ರೆಸ್ಪಾನ್ಸಿಬಿಲಿಟಿ, ಟನ್ಗಟ್ಟಲೆ ಫ್ಲಾರ್ನ ಮಿಕ್ಸ್ ಮಾಡೋ ಜವಾಬ್ದಾರಿಗಳನ್ನು ನಮ್ಮ ಹೆಣ್ಮಕ್ಳು ಮಾಡ್ತಾರೆ. ಸೊ ಅದು ಒಂದು ಪ್ರಾಬ್ಲಮ್ನ ನಾವು ಓವರ್ಕಮ್ ಮಾಡಿದ್ವಿ. ಆಮೇಲೆ ಭಾಳಷ್ಟು ಫೈನಾನ್ಸ್ನಲ್ಲಿ ನಮಗೆ ಪ್ರಾಬ್ಲಮ್ಸ್ಗಳಿತ್ತು. ಮಾರ್ಕೆಟಿಂಗ್ನಲ್ಲಿ ನನಗೆ ಭಾಳ ಪ್ರಾಬ್ಲಮ್ ಆಯಿತು. ನನ್ನ ಪ್ರಾಡಕ್ಟ್ಸ್ ಹೆಂಗಿದೆ ಅಂದರೆ, they have to go to a shop, B2B ಇದೆ, ಅಲ್ಲಿಂದ ಅದು ಸೇಲ್ ಆಗೋದು. ಸೊ ನಾನೇ ನಂದು ವೆಹಿಕಲ್ಲು, ಡ್ರೈವರ್ ಎಲ್ಲ ಇಟ್ಕೊಂಡು ಮಾಡ್ತಿದ್ದೆ. It was not working out. ಭಾಳ ಚಾಲೆಂಜಸ್ ಇತ್ತು. ಎಲ್ಲೋ ಹೋಗಿ ಗಾಡಿ ಬಂದು ಬಿದ್ದಿದೆ ಮೇಡಮ್ ಅಂತ ಫೋನ್ ಮಾಡೋರು. It was very challenging. So then my husband gave me this idea of ಕಮಿಷನ್ನಿಂದ ಮಾಡ್ಕೊಂಡು ಮಾಡೋಣ ಅಂತ. I am talking about 25 years back. ಅವಾಗ ಇತ್ತು 30 years back. This was a new idea. ಅವಾಗ ನಾನು ಕಮಿಷನ್ ಹೇಗೆ ಶುರು ಮಾಡಿದೆ. ನಾವು I have got plenty of vehicles and they are all self sufficient. Every problem has got a solution. ಆ ಪ್ರಾಬ್ಲಮ್ ಬಂತು ಅಂತ ನಾವು ಹೆದರಿ ಇದು ಬಿಸ್ನೆಸ್ಸನ್ನು ಹಾಳು ಮಾಡ್ಕೋಬಾರ್ದು. ಆ ಪ್ರಾಬ್ಲಮ್ನ ನಾವು ಹೆಂಗೆ ಕನ್ವರ್ಟ್ ಮಾಡಿ ಅದರಿಂದ ನಮಗೆ ಆಪರ್ಚುನಿಟಿ ಹೆಂಗೆ ತಯಾರು ಮಾಡ್ಕೋಬೋದು ಅನ್ನೋದೊಂದು ನಾವು ಮನಸ್ಸಲ್ಲಿ ಇಟ್ಕೊಂಡ್ರೆ you can jump over many problems. And raising, as I told you, ಮಕ್ಕಳನ್ನ ರೇಸ್ ಮಾಡೋದು ಮತ್ತು ಮನೆ ಮ್ಯಾನೇಜ್ ಮಾಡೋದು ಎಲ್ಲ ಹೆಣ್ಮಕ್ಳಿಗೂ, ನೀವು ಯಾವುದೇ ದೊಡ್ಡ ಹುದ್ದೆಲಿದ್ದರೂ ಅದು ಪ್ರಾಬ್ಲಮ್. ಕೆಲಸದ ಕಡೆ ಇದ್ದರೆ ಮಕ್ಳು ಟೆನ್ಷನ್ನು, ಮನೆ ಕಡೆ ಇದ್ದರೆ ಬಿಸ್ನೆಸ್ ಟೆನ್ಷನ್ನು. ಬಟ್ ನಾವು ಟೈಮ್ ಮ್ಯಾನೇಜ್ಮೆಂಟ್ ಮಾಡಿದ್ರೆ ಎರಡೂ ಮಾಡ್ಬೋದು. ನನ್ನ ಎರಡೂ ಗಂಡು ಮಕ್ಕಳು PUC 2ನಲ್ಲಿ 99.6% ತಗೊಂಡ್ರು. ಸೊ ಅವಾಗ ನನಗೆ ಅನ್ನಿಸ್ತು, ಇವಾಗ ನಾನು ಧೈರ್ಯವಾಗಿ ಹೇಳ್ಬೋದು, ಅವಾಗ ಹೇಳೋಕ್ಕಾಗಲಿಲ್ಲ, ಕಿ you can balance home and business. ನಾನು 10-12 ಗಂಟೆ ಬಿಸ್ನೆಸ್ ಕಡೆ ಇದ್ರೂ, ವರ್ಕ್ ಪ್ಲೇಸಲ್ಲಿ ನಮ್ಮ ಫ್ಯಾಕ್ಟ್ರಿನಲ್ಲಿ ಇದ್ರೂ, ಮನೆಗೆ ಬಂದ ಕೂಡಲೇ ನಾನು ಫುಲ್ ಕ್ವಾಲಿಟಿ ಟೈಮ್ ಕೊಡ್ತಿದ್ದೆ ಅವರಿಗೆ, ಸ್ಪೋರ್ಟ್ಸ್ಗಾಗಲಿ, ಇಂಡೋರ್ ಸ್ಪೋರ್ಟ್ಸ್ಗಾಗಲಿ. ಸೊ ನಾನು ಮಾಡಿದ್ದೀನಂದರೆ ಎಲ್ಲಿ ಬಾಕಿ ಹೆಣ್ಮಕ್ಳಿಗೆ ಇನ್ನೂ ಈಸಿಲಿ ಮಾಡ್ಬೋದು ಅಂತೂ. ಬೆಂಗಳೂರು ಅಂತ ಊರಿನಲ್ಲಿರೋ ಹೆಣ್ಮಕ್ಳಿಗೆ ಭಾರಿ ಆರಾಮಾಗಿ ಮಾಡೋದು. See, there are challenges. ಅದನ್ನು ನೀವು ಓವರ್ಕಮ್ ಮಾಡಿ ಅದನ್ನು ನೀವು ಒಂದು ಆಪರ್ಚುನಿಟಿಯಾಗಿ ಕನ್ವರ್ಟ್ ಮಾಡ್ಕೋಬೇಕು.
ಆವಾಗ ಥಿಂಗ್ಸ್ will be easier.
ಯಾವುದೇ ಒಂದು ಬಿಸ್ನೆಸ್ ಅಂತ ಬಂದಾಗ ಒಂದು ಸ್ವಲ್ಪ ಯೋಚನೆ ಮಾಡ್ತಾರೆ, ನಾವು ಲಾಸ್ ಆಗಿಬಿಟ್ರೆ ಏನು, ಫಿನಾನ್ಷಿಯಲಿ ನಮಗೆ ಪ್ರಾಬ್ಲಮ್ ಆದರೆ ಅನ್ನೋದು ಒಂದು ಇದ್ದೇ ಇರುತ್ತೆ. ಅದು ತುಂಬ ಧೈರ್ಯ ಬೇಕಾಗುತ್ತೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದಕ್ಕೆ. ಆ್ಯಂಡ್ ಹೆಣ್ಮಕ್ಳು ಆದ್ರೂ ಹೋಮ್ ಮೇಕರ್ಸ್ಗೆ ಅವ್ರಿಗೆ ಮನೆ ಕೆಲಸ ಅಷ್ಟೇ ಅಲ್ಲದೆ ನಾನು ಏನಾದರೂ ಒಂದು ಮಾಡಬೇಕು ಅನ್ನೋ ತುಡಿತ ಅದು ಬಂದುಬಿಟ್ಟಿರತ್ತೆ. ನಾನು ಏನಾದರೂ ನನ್ನ ಕಡೆಯಿಂದನೂ ಒಂದು ಇನ್ಕಮ್ ಬರಲಿ ಮನೆಗೆ, ನನ್ನ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಒಂದು ಹೆಲ್ಪ್ ಆಗಲಿ ಅನ್ನೋದು ಯಾವಾಗಲೂ ಅವಳು ಯೋಚನೆ ಇರುತ್ತೆ.
ಹೌದು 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 ಹೌದು, ಆಸೆ ಇರುತ್ತೆ. ಹಾಂ,
ಸೊ ಆದರೆ ಐಡಿಯಾಸ್ ಇರಲ್ಲ ಅವ್ರಿಗೆ, ಯಾವ ರೀತಿ ಹೋಗ್ಬೇಕಂತ ಗೊತ್ತಿರಲ್ಲ. ನಿಮಗೆ ಈ ಒಂದು ಐಡಿಯಾ ಹೆಂಗೆ ಬಂತು?
ನನಗೆ ಬಿಸ್ನೆಸ್ ಮಾಡೋ ಇಂಟ್ರೆಸ್ಟ್ ಇತ್ತೇ ವಿನಃ ಇದು ನಮ್ಮ ಫ್ಯಾಮಿಲಿನಲ್ಲಿ ಒಂದು ಸಿಕ್ ಯೂನಿಟ್ ಯಾರೋ ಹೇಳಿದ್ರು, ಹಿಂಗಂತೂ ಒಂದು ಬೇಕ್ರಿ ಸ್ಟಾರ್ಟ್ ಮಾಡಿದ್ದಾರೆ, ಅದು ವರ್ಕ್ ಆಗ್ತಾ ಇಲ್ಲ ಅಂತ, ಅದು ಮಾರಕ್ಕಿಟ್ಟಾರೆ ಅಂತ. ಸೊ ನಮ್ಮ ಮಾವನವ್ರು ಆ್ಯಕ್ಚುಲಿ ಹೋಟೆಲ್ ಇಂಡಸ್ಟ್ರಿನಲ್ಲಿದ್ದರು. ಅವ್ರು ಹೇಳಿದ್ರು ಇದನ್ನು ನಾವು ತಗೊಂಡು ಡೆವಲಪ್ ಮಾಡೋಣ ಅಂತ. ಸೊ ಅವ್ರು ಅದನ್ನು ತಗೊಂಡಿದ್ರು. ಅದ್ರ ಲೋನ್ ಜೊತೆ ನಾನು at that moment I join that family. So it circumstances made me an entrepreneur. ನಾನು ಚಾಯ್ಸ್ ಆಗಿ ಹೋಗಿಲ್ಲ. ಬಟ್ ನಾನು ಬೇರೆಯವ್ರಿಗೆ ಏನು ಹೇಳ್ತೀನಿ, ಆಪರ್ಚುನಿಟಿಗಳು ಭಾಳ ಬರ್ತಾವೆ ಲೈಫ್ನಲ್ಲಿ, ನಿಮ್ದೇನು ಇಂಟ್ರೆಸ್ಟ್ ಇದೆ. ಬಟ್ ನಾನು ನಂದೇನು ಮ್ಯಾಚ್ ಮೇಕಿಂಗ್ ವೆಬ್ಸೈಟ್ ಮಾಡಿದೆ, that was my passion. ನನಗೆ I like connecting people. ಯಾರಿಗಾದರೂ ಒಂದು ಬೇಕು, ಇನ್ನೊಂದು ಕಡೆ ಅದು ಸಿಗಲ್ಲ, ಅವ್ರಿಗೆ ಕನೆಕ್ಟ್ ಮಾಡಿದ್ರೆ ನಂಗೆ ಭಾಳ ಸಂತೋಷ ಬರ್ತಿತ್ತು. ಸೊ ಈ ಮ್ಯಾಚ್ ಮೇಕಿಂಗ್ ಅನ್ನೋದೊಂದು ವಿಷಯದಲ್ಲಿ ನಾನು ಭಾಳಷ್ಟು ಇಂಟ್ರೆಸ್ಟ್ ಇತ್ತು. ಅದನ್ನು ಮಾಡ್ಕೋತಾ ವಾಟ್ಸಪ್ ಗ್ರೂಪು, ವೆಬ್ಸೈಟ್ ಹಂಗೆ ಡೆವಲಪ್ ಮಾಡ್ಕೋತ ಹೋದೆ. ಸೊ ನಿಮಗೇನು ಇಷ್ಟ ಆಗುತ್ತೆ ಅದನ್ನು ನೀವು ಮಾಡ್ಕೋತ ಹೋದರೆ ನೀವು ಆಟೋಮ್ಯಾಟಿಕಲಿ ಅದನ್ನು ಸ್ಲೋಲಿ ಅದನ್ನು ಕನ್ವರ್ಟ್ ಮಾಡ್ಕೋಬೋದು. ಪ್ಲಸ್ ಅದರಲ್ಲಿ ನಮಗೇನು ಇಷ್ಟ ಇದ್ರೂ ಜನರಿಗೇನು ಬೇಕು ಅನ್ನೋದನ್ನು ನೋಡಿ ನಾವು ಅದನ್ನು ಮಾಡ್ಕೋಬೇಕು. ಈಗ ನನಗೆ ಇಡ್ಲಿ ಮಾಡೋದು ಇಷ್ಟ ಅಂತ ಹೇಳಿದರೆ, ಜನರಿಗೆ ಬೇರೆ ಏನಾದರೂ ತಿನ್ನೋಕೆ ಇಷ್ಟ ಇದ್ದರೆ ನಾನು ಇಡ್ಲಿ ಮಾಡಿಟ್ಟರೆ ತಿನ್ನೋರು ಯಾರು? So you have to see what the customer wants. ನಿನಗೇನು ಕೆಪಬಿಲಿಟಿ ಅದನ್ನು ನೋಡಿ ಅವೆರಡೂ ಸೇರಿಸಿ ಮಾಡಬೇಕು, ಅವಾಗ ಡೆಫಿನೆಟ್ಲಿ ಆಗ್ತದೆ. ಮತ್ತು ರೆಸಿಲಿಯನ್ಸ್ ಅಂತೀವಿ ನಾವು ಇಂಗ್ಲೀಷ್ನಲ್ಲಿ, ಅಂದರೆ ಪ್ರಾಬ್ಲಮ್ಸ್ ಬಂತು ಹೆದರಿ ಅಯ್ಯೋ ಬೇಡ ಬೇಡ ಹಂಗಾಗಬಾರ್ದು, ಗಟ್ಟಿ ನಿಲ್ಲೋ ಒಂದು ಮನ್ಸು ಮಾಡ್ಕೋಬೇಕು. ನಾನು ಏನೇ ಪ್ರಾಬ್ಲಮ್ ಬರಲಿ ನಾನು ಅದನ್ನು ನಿಂತು ಫೇಸ್ ಮಾಡ್ತೀನಿ. ಆ ರೆಸಿಲಿಯನ್ಸ್ ಟುವರ್ಡ್ಸ್ ಪ್ರಾಬ್ಲಮ್ ಅಂತೀವಿ, ಅದನ್ನು ಜನ್ರೇಟ್ ಮಾಡಿದ್ರೆ ನನ್ನ ಪ್ರಕಾರ ಅಷ್ಟು ಕಷ್ಟ ಆಗೋದಿಲ್ಲ ಅಂತ ನನಗನ್ಸುತ್ತೆ. ಮತ್ತು ಜನರು ಹೇಳಿದ್ರು ಅಂತ ಭಾಳ ದುಡ್ಡಿನ ಲೋನ್ ತೊಗೊಳ್ಬಾರ್ದು. ನಿನಗೆ 10 ಲಕ್ಷದ ಗರಜಿದ್ರೆ, ರಿಕ್ವೈರ್ಮೆಂಟ್ ಇದ್ದರೆ 2 ಲಕ್ಷದ್ದು ತಗೊಂಡು ನಾನು ಸಣ್ಣ ಸಣ್ಣ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನನ್ನ ಬಿಸ್ನೆಸ್ನ ವಡಾಯಿಸ್ತೀನಿ ವಿನಾ ನಾನು ದೊಡ್ಡ ತೊಗೊಂಡು ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಳ್ಳಲ್ಲ. ಅದು ಆ ಒಂದು ಔಟ್ಲುಕ್ಕಿಂದ ನಾನು ಮಾಡಿದೆ. ನಾನು ಭಾಳ ಸಣ್ಣ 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 ಲೋನ್ಸ್ ನಾನು ಭಾಳಷ್ಟು ತೊಗೊಂಡೆ, ಅದು ಟೈಮ್ಗಿಂತ ಮುಂಚೆನೇ ಮುಗಿಸ್ದೆ. ಇನ್ನೂ ಧೈರ್ಯ ಬಂತು ಇನ್ನೊಂದು ತೊಗೊಳಕ್ಕೆ, ಇನ್ನೊಂದು 4 ಮೆಷಿನ್ ತೊಗೊಂಡೆ, 25 ಲಕ್ಷ 30 ಲಕ್ಷ ಮಾಡ್ಕೋತ ಮಾಡ್ಕೋತ ಧೈರ್ಯ ಬರ್ತಾ ಬರ್ತಾ ಕೋಟಿಗಟ್ಟಲೆ ಮಾಡಲಿಕ್ಕೆ ಲೋನ್ ತೊಗೊಳಕ್ಕೂ ಧೈರ್ಯ ಬರ್ತದೆ. ಸೊ ಸಣ್ಣ ಸಣ್ಣ ಹೆಜ್ಜೆ ಹಾಕಬೇಕು, ಆವಾಗ ಏನೋ ಹೆಚ್ಚು ಕಮ್ಮಿ ಆದ್ರೂ ನಮಗೇನು ಭಾಳ ಪ್ರಾಬ್ಲಮ್ ಬರಲ್ಲ ಅನ್ನೋದೊಂದು ಮನಸ್ಸಲ್ಲಿ ಒಂದು ಕಾನ್ಫಿಡೆನ್ಸ್ ಇರ್ತದೆ.
ಆ್ಯಂಡ್ ಈಗ ಬೆಳಗಾಂ ಆಗಿರ್ಬೋದು, ಹುಬ್ಳಿ, ಧಾರವಾಡ ಇರ್ಬೋದು, ಈ ಝೋನ್ಸಲ್ಲಿ ಒಂದು ಎಮರ್ಜಿಂಗ್ ಎಕೋಸಿಸ್ಟಮ್ ಇರೋದ್ರಿಂದ ಇದ್ರ ಬಗ್ಗೆ ಏನು ಅನ್ಸುತ್ತೆ? ಇಲ್ಲಿ ಕೂಡ ಬಿಯಾಂಡ್ ಬೆಂಗಳೂರು ಇನಿಷಿಯೇಟಿವ್ ಕೂಡ ನಡೀತಾ ಇದೆ.
ಭಾಳ ಒಳ್ಳೇದಿದು ಬಿಯಾಂಡ್ ಬೆಂಗಳೂರು. ನಾವು ಕಾಯ್ತಾ ಇದ್ದೀವಿ ಟೈರ್ 2 ಸಿಟೀಸ್ ಅವರು. ಏನಾಗ್ತಾ ಇದೆ ಅಂದರೆ ಒಳ್ಳೆ ಇನ್ವೆಸ್ಟ್ಮೆಂಟ್ಸು, ಒಳ್ಳೆ ಬಿಸ್ನೆಸ್ ಎಲ್ಲ ಬೆಂಗಳೂರಲ್ಲಿ ಇದ್ದಿದ್ರಿಂದ 2-3 ಪ್ರಾಬ್ಲಮ್ ಆಗ್ತಿದೆ. ಸೋಷಲ್ಲು, ಎಕನಾಮಿಕ್ ಎರಡೂ ಪ್ರಾಬ್ಲಮ್. ಈಗ ನಮ್ಮ ಊರಲ್ಲಿ ಜನರು ಬರೋದು ಹೋಗೋದು ಇದ್ದರೆ ಮಾತ್ರ ಸಣ್ಣ ದೊಡ್ಡ ವ್ಯಾಪಾರಿಗಳಿಗೆ ದುಡ್ಡಾಗ್ತದೆ. ಒಂದು ಸಣ್ಣ ಕ್ಯಾಂಟೀನ್ ಇಟ್ಟವನಿಗೆ, ಬಟ್ಟೆ ಅಂಗಡಿ ಇಟ್ಟವನಿಗೆ ಎಲ್ಲರಿಗೂ ವ್ಯಾಪಾರ ಆಗ್ತದೆ. ಈಗ ಬರೋದು ಹೋಗೋದು ಜನ ಇಲ್ಲದೆ ಇದ್ದರೆ ಟೈರ್ 2 ಸಿಟೀಸ್ ಹೆಂಗೆ ಬೆಳೀತಾವೆ ಹೇಳಿ? ಎಲ್ಲ ಬೆಂಗಳೂರು ಹೋದರೆ ಸೋಷಿಯಲ್ ಲೈಫ್ ಏನಾಗ್ತಾ ಇದೆ, ಸಣ್ಣ ಊರಲ್ಲೆಲ್ಲ ಎಂಟಿ ನೆಸ್ಟ್ ಅಂತೀವಿ ನಾವು, ಖಾಲಿ ಮನೆಗಳು. ಮಕ್ಕಳೆಲ್ಲ ಕೆಲ್ಸಕ್ಕೋಸ್ಕರ ಬೆಂಗಳೂರು ಹೋಗಿದ್ದಾರೆ, ಪೂನಾಗೆ ಹೋಗಿದ್ದಾರೆ, ಮುಂಬೈ ಹೋಗಿದ್ದಾರೆ. ಮನೇಲಿ ಯಾರಿದ್ದಾರೆ? ವಯಸ್ಕರ ತಂದೆ ತಾಯಿಯವ್ರು ಮಾತ್ರ. ಆ ಏರಿಯಾದ ಗುಡಿಗಳಲ್ಲಿ ವಾಲಂಟಿಯರ್ಸ್ ಅಂತ ಇಲ್ಲ, ದೇವಸ್ಥಾನಗಳಲ್ಲಿ. ಬೇರೆ ಏನಾದರೂ ಒಂದು ಏನಂತೀರ ನೀವು, ಸೋಷಿಯಲ್ ಆ್ಯಕ್ಟಿವಿಟಿಗೆ ಯಂಗ್ ಮಂದಿ ಇಲ್ಲ, ಎಲ್ಲರೂ ಹೊರಗಡೆ ಹೋಗಿದ್ದಾರೆ. ಹಿಂಗಾದರೆ ಸೋಷಿಯಲ್ ಲೈಫ್ ಟೈರ್ 2 ಸಿಟಿಲಿ ಹಾಳಾಗುತ್ತೆ, ಎಕನಾಮಿಕ್ ಲೈಫ್ ಟೈರ್ 2 ಸಿಟಿಲಿ ಹಾಳಾಗುತ್ತೆ. ಸೊ ಈ ಬಿಯಾಂಡ್ ಬೆಂಗಳೂರು ಮಾಡಿದರೆ ಇಲ್ಲೇ ನಮಗೆ ಸಣ್ಣ ಸಣ್ಣ ಫ್ಯಾಕ್ಟ್ರಿಗಳು ಬಂದರೆ, ಎಲ್ಲ ದೊಡ್ಡ ಫ್ಯಾಕ್ಟ್ರಿ ಬಂದರೆ, ನಮ್ಮ ಲೋಕಲ್ ಜನರಿಗೆ ಇಲ್ಲೇ ಕೆಲಸ ಸಿಕ್ಕಿದ್ರೆ ನಾವೆಲ್ಲ ಇಲ್ಲೇ ಇರ್ಬೋದು. ಸುಮ್ಮನೆ ಹೋಗಿ ದೊಡ್ಡ ಶಹರ್ನ ನಾವು ಇನ್ನೂ ಕ್ರಂಚ್ ಮಾಡಿ ಅಲ್ಲಿ ಇನ್ನೂ ಪ್ರಾಬ್ಲಮ್ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಇಲ್ಲೂ ಬೆಳವಣಿಗೆ ಆಗುತ್ತೆ. ಇಲ್ಲಿನ ತಾಯಂದಿರ ಆಶೀರ್ವಾದ ಮಾಡ್ತಾರೆ ಬಿಯಾಂಡ್ ಬೆಂಗಳೂರು ಆ್ಯಕ್ಟಿವಿಟಿಗೆ.
Thank you so much, ma'am. ಇಷ್ಟೆಲ್ಲ ಒಂದು ನಿಮ್ಮ ಜರ್ನಿಯನ್ನು, ನಿಮ್ಮ ಎಕ್ಸ್ಪೀರಿಯನ್ಸ್ ನಮ್ಮ ಜೊತೆ ಶೇರ್ ಮಾಡೋದಕ್ಕೆ ಆ್ಯಂಡ್ ನಮ್ಮ ಕಾರ್ಯಕ್ರಮಕ್ಕೆ ಬಂದದಕ್ಕೆ thank you so much.
Thank you, thank you so much. ನಮಸ್ಕಾರ.
ವೀಕ್ಷಕರೇ, ಈಗ ನಮ್ಮ ಜೊತೆ Shashidhar Shettar ಅವರಿದ್ದಾರೆ. ಇವರು KCCIನ ಪ್ರೋಗ್ರಾಮಿಂಗ್ ಕಮಿಟಿಯ ಚೇರ್ಮನ್ ಹಾಗೂ ಹುಬ್ಳಿ ಟೈನ Ex-President ಮತ್ತು IIIT Dharwad research ಪಾರ್ಕ್ನ ಅಡ್ವೈಸರ್ ಕೂಡ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ನಮಸ್ತೆ.
ಸೊ ಇಷ್ಟೆಲ್ಲ ಹುದ್ದೆಗಳನ್ನು ಅಲಂಕರಿಸಿದ್ದೀರಿ. ಈಗ ಪ್ರೆಸೆಂಟ್ಲಿ KCCIನ ಪ್ರೋಗ್ರಾಮಿಂಗ್ ಕಮಿಟಿ ಚೇರ್ಮನ್ ಕೂಡ ಆಗಿದ್ದೀರಿ. ಈಗ KCCIಗೂ ಮತ್ತು FKCCIಗೂ ಏನು ವ್ಯತ್ಯಾಸ ಇದೆ ಸರ್?
KCCIದು ಅದು ರೀಜನಲ್ we are ನಮ್ಮದೇನಿದೆ ಈಗ ಹುಬ್ಳಿ ಧಾರವಾಡನಲ್ಲಿ ಒಂದು ಈ surrounding 28 district we support the policy making from this region, and we take this policy making to the state government or central government.
Okay.
So that's what we do, and we got more than ನಮ್ಮಲ್ಲಿ ಒಂದು 3,000 ಜನ ಟ್ರೇಡರ್ಸ್ ಪ್ಲಸ್ ಇಂಡಸ್ಟ್ರಿ ಕಾಮರ್ಸ್ದವರು ಇದ್ದಾರೆ. So we have monthly we do education sessions for them, how to grow and scale, and we also take their inputs. Regionally ಏನೇನಿದೆ ಅದನ್ನೆಲ್ಲ ತೊಗೊಂಡು ನಾವು ಅವ್ರಿಗೆ ಅದನ್ನು ಒಂದು ಬಜೆಟಲ್ಲಿ ಆಗ್ಬೋದು ಅಥವಾ special we also interact with the government To make this region a more entrepreneur region, a growing region. That is the whole objective of that. And I being a top past president for TiE Hubli, so ಇದು ಟೈ ಹುಬ್ಳಿ ಸ್ಟಾರ್ಟ್ ಆಗಿದ್ದು ಸುಮಾರು 12 ವರ್ಷದಿಂದ. ದೇಶ್ ದೇಶಪಾಂಡೆ ಅಂತೇಳಿ, ಗುರುರಾಜ್ ದೇಶಪಾಂಡೆ ಅವರು is a billionaire and entrepreneur from this region. ಅವರು US ಹೋಗಿ ಅಲ್ಲಿ ಅವರು almost billionaire, multi billion exit ಮಾಡಿದ್ದಾರೆ. ಸೊ ಅವರು ಇಲ್ಲಿರೋದ್ರಿಂದ ಅವರು ಇಲ್ಲಿ ಬಂದು ಒಂದು ಇದು ನಮಗೊಂದು ಅವ್ರ ಮಾರ್ಗದರ್ಶನದಲ್ಲಿ ನಾವು ಟೈ ಹುಬ್ಳಿಯನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಆವಾಗ ಸ್ಟಾರ್ಟಪ್ ಅಂದರೆ ಇಲ್ಲಿ ಹುಬ್ಳಿ ರೀಜನಲ್ಲಿ 10 ವರ್ಷದ ಹಿಂದ್ಗಡೆ ಯಾರಿಗೂ ಗೊತ್ತಿರಲಿಲ್ಲ ಸ್ಟಾರ್ಟಪ್ ಅಂದರೆ ಏನು, ಏನು ಮಾಡಬೇಕಂತ ಹೇಳಿ. ಸೊ ಅವರು ಒಂದು ಹಾಕಿದ ಮಾರ್ಗದರ್ಶನದಿಂದ ಇವತ್ತು ನಮ್ಮಲ್ಲಿ ಸುಮಾರು ಆಲ್ಮೋಸ್ಟ್ ಈಗ ಒಂದು 100 ಸ್ಟಾರ್ಟಪ್ಸ್ ಇಲ್ಲಿ ಕ್ರಿಯೇಟ್ ಆಗಿದ್ದಾವೆ. ಅದರಲ್ಲಿ ಒಂದು at least 10 startups are gone to the next level. Next level ಅಂದರೆ they are making at least 50 crores, 10 crores, 5 crores turnover ಮಾಡ್ತಿದ್ದಾರೆ. ಸೊ ಒಂದು ಇದಾಯಿತು. ಅವ್ರದ್ದು ಟೈಯಿಂದ ಏನಾಗಿದೆ ಅಂದರೆ, ಇಲ್ಲಿ MSME ಮತ್ತು ಸ್ಟಾರ್ಟಪ್ಸ್ಗೆ they given as a growth mindset, not necessarily in terms of tangible ಅನ್ನೋಕ್ಕಿಂತ ಇಷ್ಟು ಸ್ಕೇಲ್ ಆಗಿದೆ, ಇಷ್ಟು ಗ್ರೋತ್ ಆಗಿದೆ ಇನ್ ವ್ಯಾಲ್ಯೂ ಟರ್ಮ್ಸ್ ಅನ್ನೋಕ್ಕಿಂತ, they given us how to think big, how to scale in a bigger way. So that platform is become a wonderful platform for the local entrepreneurs here. So through TiE we can connect to other chapters across world, and in terms of TiE has got a 4 pillars: mentoring, incubation, education and funding. So networking, it has helped us a lot from this region. So we also do annual event called TiEcon. So we have done wonderful TiEcons in the last 10 years. So we had Sadhguru coming in for TiEcon, Baba Ramdev, Mohandas Pai, Ratan Tata ji, and Narayan Murthy ji, and though many of these people we had only seen on the TV or the medium, but through TiE we could get them here in Hubli. So that was the wonderful thing, and people got to connect with them, they got inspired. I think a lot of success stories got created because of this TiE platform.
ಈಗ ಹುಬ್ಳಿ ಅಂತ ತಗೊಂಡ್ರೆ ನಾವು ಕೈಗಾರಿಕೆ ಮತ್ತೆ ವ್ಯಾಪಾರ ಕೇಂದ್ರ ಅಂತಾನೆ ಹೇಳ್ತಾರೆ. ಸೊ ಈಗ ಪ್ರೆಸೆಂಟ್ಲಿ ಯಾವ ತರದ ಇಂಡಸ್ಟ್ರೀಸ್ ಬೆಳೀತಾ ಇದೆ ಹುಬ್ಳಿ ಧಾರವಾಡ ರೀಜನ್ ಅಲ್ಲಿ?
Hubli Dharwad is a walled city of India, so that is also growing, but it has reached its peak now. But the new age industry like electronic manufacturing cluster, NEDEC anbodu, there are so many companies into ESDM, semiconductor, startups, and lot of technology companies are getting started here with their own product. So they are no longer a supplier to a OEM, okay? They are not no longer into commodity business. They are coming out with innovative products. So that way, they can get a bigger pie of the profit.
So that is the innovations happening. We are seeing a lot of things are happening here.
ಕೊನೆಯದಾಗಿ, ಈಗ ರಿಸರ್ಚ್ ಪಾರ್ಕಲ್ಲಿ ಅಡ್ವೈಸರ್ ಕೂಡ ಆಗಿ ವರ್ಕ್ ಮಾಡ್ತಾ ಇದ್ದೀರಾ. ಆ ಒಂದು ಎಕ್ಸ್ಪೀರಿಯನ್ಸ್ ಮತ್ತೆ ಎಕೋಸಿಸ್ಟಮ್ ಬಿಲ್ಡಿಂಗ್ ಅಲ್ಲಿ ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಎಸ್ಪೆಷಲಿ ರಿಸರ್ಚ್ ಪಾರ್ಕ್ IIIT ಧಾರವಾಡನ?
So ನನ್ನ main, because I come from an industry, from a TiE network, so Research Park, IIITDharwad has got a lot of research capital, in terms of intellectual capital. There are a lot of research people are there, but they're not connected with the industry. So my role is to connect industry and academia. So I have connected, at least two big industries in the last 6 months now. We see an immense potential in terms of how these research, experts or the professors can help industry to grow to the next level. So we are working with one of the biggest industry in Hospet. So we got at least 10 research projects coming out of them, and we are also taking their problem statement and doing a hackathon. So the students also get exposed to their problem statement. And I'm seeing at least only with this particular enterprise, big enterprise, we'll at least roll out 5 big research projects and 10 good startups. And we are also collaborating internship there. And the functional head of those companies will be doing a MTech online course with IIITDharwad Research Park. So I think I see immense potential here.
Thank you so much, sir, ನಿಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡದಕ್ಕೆ, ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದಕ್ಕೆ thank you.
Thank you. ಧನ್ಯವಾದ. Thank you.
ವೀಕ್ಷಕರೇ, ನಮ್ಮ ಜೊತೆ NS Infotech ಲಿಮಿಟೆಡ್ನ CEO ಹಾಗೂ ಏಂಜಲ್ ಇನ್ವೆಸ್ಟರ್ ಆಗಿರುವ SantoshHuralikoppi ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸೊ NS Infotech limited ಕಡೆಯಿಂದ ಏನೆಲ್ಲ ಕೆಲಸಗಳಾಗ್ತಾ ಇದೆ, ನಿಮ್ಮ ಕಂಪ್ನಿ ಬಗ್ಗೆ ತಿಳಿಸ್ಕೊಡಿ.
1999ರಲ್ಲಿ ನಾವು ಇದನ್ನು NS Infotech ಹುಬ್ಳಿಯಲ್ಲೇ ಸ್ಟಾರ್ಟ್ ಮಾಡಿದ್ದು. ನಮ್ಮದೇ ಫಸ್ಟ್ ಕಂಪ್ನಿ ಆಗಿತ್ತು ಹುಬ್ಳಿಯಲ್ಲಿ ಆವಾಗ. IT services ಮತ್ತು ಆವಾಗ Y2K ಅಂತ ಒಂದು ಇದು ನಡೀತಾ ಇತ್ತು, ಕೆಲಸ ಬರ್ತಾಯಿತ್ತು ಆವಾಗ. ಸೊ ಆ ಕೆಲಸದಿಂದ ಸ್ಟಾರ್ಟ್ ಮಾಡಿ ಈಗ ಒಂದು 600 ಜನ ವರ್ಕ್ ಮಾಡ್ತಾರೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲ ಇರೋದ್ರಿಂದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೂಲ್ಸ್ ಯೂಸ್ ಮಾಡಿ ನಾವು ಈಗ ಹುಬ್ಳಿಯಿಂದನೇ ಅಮೇರಿಕಕ್ಕೆ ಮತ್ತು ಬೇರೆ ಕಂಟ್ರೀಸಿಗೆ ಸರ್ವಿಸ್ ಕೊಡ್ತಾ ಇದ್ದೀವಿ.
ಸೊ ಈಗ ನೀವು ಏಂಜಲ್ ಇನ್ವೆಸ್ಟರ್ ಆಗಿ ಕೂಡ ಸಾಕಷ್ಟು ಸ್ಟಾರ್ಟಪ್ಗಳಿಗೆ ಒಂದು ನೆರವನ್ನ ನೀಡ್ತಾ ಇದ್ದೀರಾ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ನಾನು ಟೈ ಅಂತ ಒಂದು ಆರ್ಗನೈಸೇಷನ್ ಇದೆ, the Indus entrepreneurs. ವರ್ಲ್ಡಲ್ಲಿ ಅದು ಲಾರ್ಜೆಸ್ಟ್ ಆರ್ಗನೈಸೇಷನ್ ಪ್ರಮೋಟಿಂಗ್ ಆಂಟ್ರಪ್ರಿನರ್ಶಿಪ್. ಅದರದ್ದು ಪ್ರೆಸಿಡೆಂಟ್ ಆಗಿ ನಾನು ಹುಬ್ಳಿಯಲ್ಲಿ ಮತ್ತು ಗ್ಲೋಬಲಿಯಲ್ಲಿನೂ ಬೋರ್ಡ್ ಮೆಂಬರ್ ಆಗಿ ಕೆಲಸ ಮಾಡಿದ್ದೇನೆ. ಅದರಲ್ಲಿ ನಾವು ಸ್ಟಾರ್ಟಪ್ಸಿಗೆ ಭಾಳ ಮಹತ್ವ ಕೊಡ್ತೀವಿ. ನನ್ನ ಪರ್ಸ್ನಲ್ ಲೆವೆಲಲ್ಲಿ ನಾನು ಒಂದು 15 ಸ್ಟಾರ್ಟಪ್ಸಿಗೆ ಇದರ ಇನ್ವೆಸ್ಟ್ಮೆಂಟು ಮಾಡಿದ್ದೇನೆ ಮತ್ತು ಅದಕ್ಕೆ ಮೆಂಟರಿಂಗು ಮಾಡಿದ್ದೇನೆ. ಅದರಲ್ಲಿ ಜಾಸ್ತಿ ಸ್ಟಾರ್ಟಪ್ಸ್ ಹುಬ್ಳಿ, ಧಾರವಾಡ, ಬೆಳಗಾಮಲ್ಲೇ ಇದೆ ಈಗ.
ಈಗ ಬೆಂಗಳೂರಿಂದ ಹುಬ್ಳಿ, ಧಾರವಾಡ ಈ ರೀಜನ್ ಏನಿದೆ ತುಂಬಾ ದೂರ ಇರೋದ್ರಿಂದ ಎಷ್ಟೋ ಇವಾಗ ಸ್ಟಾರ್ಟಪ್ ಮಾಡಬೇಕು ಅಂತ ಕನಸು ಕಾಣೋದಕ್ಕಾಗಲಿ ಅಥವಾ ಒಂದು ಫಿನಾನ್ಷಿಯಲ್ ಹೆಲ್ಪೇ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಸ್ವಲ್ಪ ಹಿಂದೇಟ್ ಹಾಕೋದು ಹೆಚ್ಚಿರ್ತಾ ಇತ್ತು. ಈ ಬಿಯಾಂಡ್ ಬೆಂಗಳೂರು ಇನಿಷಿಯೇಟಿವ್ ಇಂದ ಅದೆಲ್ಲವೂ ಒಂದು ರೀತಿಯಾಗಿ ಸೊಲ್ಯೂಷನ್ ಸಿಕ್ಕಿದೆ ಅದೆಲ್ಲದಕ್ಕೂ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇದು ನೀವು ಹೇಳೋದು ಒಂದು ರೀತಿ ಕರೆಕ್ಟಾಗಿದೆ. ಒಂದು ಇಕೋಸಿಸ್ಟಮ್ ಅನ್ನೋದನ್ನು ಬೆಂಗಳೂರಲ್ಲಿ ಇತ್ತು. ಬಟ್ ಈ Karnataka Digital Economy Mission last ಒಂದು 5 ವರ್ಷದಲ್ಲಿ ನಾವೇನೀಗ ಕೆಲಸ ಮಾಡ್ತಾ ಇದ್ದೇವೆ ಕ್ಲಸ್ಟರ್ ಕಾನ್ಸೆಪ್ಟಲ್ಲಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾಂ ಆಗಲಿ, ನಾವು ಎಲ್ಲ ಸ್ಟಾರ್ಟಪ್ಸಿಗೆ ನೀವು ಹುಬ್ಬಳ್ಳಿಯಲ್ಲೇ ಶಿಫ್ಟ್ ಆಗಿ ಅಂತ ಹೇಳಲ್ಲ. ನೀವು ಸ್ವಲ್ಪ ವರ್ಕ್ ಹುಬ್ಳಿಯಿಂದನೂ ಮಾಡ್ಬೋದು. ಆ್ಯಂಡ್ ನೀವು ಒಂದು ಬ್ಯಾಕ್ ಎಂಡ್ ಅಥವಾ ಫ್ರಂಟ್ ಎಂಡ್ ಆಗಲಿ, ಅಲ್ಲಿ ಫ್ರಂಟ್ ಎಂಡ್ ಬೆಂಗಳೂರಲ್ಲಿ ಇಟ್ಕೋಬೇಕು. ಯಾಕಂದರೆ ಭಾಳಷ್ಟು ಕಸ್ಟಮರ್ ಕೇಳ್ತಾರೆ ಬೆಂಗಳೂರಲ್ಲಿ ಪ್ರೆಸೆನ್ಸ್ ಇದೆಯಾ ಅಂತ. ಸೊ ಆ ಥರ ಒಂದು ಮಾಡೆಲ್ಲೇ ಈಗ ಕೆಲಸ ಮಾಡ್ತಾ ಇದ್ದಾರೆ ಭಾಳಷ್ಟು ಸ್ಟಾರ್ಟಪ್ಸ್. ಸೊ ಈಗಿನ ಮಾಡರ್ನ್ ಎರಾ ಅಲ್ಲಿ ಲೊಕೇಶನ್ಗಿಂತ ನಿಮ್ಮ ಐಡಿಯಾಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಕರೆಕ್ಟ್. ಸೊ ಯಾವ ಥರದ ಸ್ಟಾರ್ಟಪ್ಗಳು ಹೆಚ್ಚಾಗಿ ಈ ರೀಜನ್ನಿಂದ ಬರ್ತಾ ಇದೆ?
ಈಗ ನಾವು every cluster under in Karnataka ಒಂದೊಂದು ಏರಿಯಾ ಚೂಸ್ ಮಾಡಿದ್ದೇವೆ. Artificial intelligence related, cyber security related, ಮತ್ತು education, because is a hub of education related ಸ್ಟಾರ್ಟಪ್ಸ್ಗೆ ಭಾಳ ಈಗ ಅವಕಾಶ ಇದೆ. ಮತ್ತು ಒಂದು 10-15 ವರ್ಷದಿಂದ ನಮ್ಮ ಚಿಪ್ ಡಿಸೈನ್ ಏನಂತೇವೆ, ಸೆಮಿ ಕಂಡಕ್ಟರ್ ಈಗೇನಿದೆ ಅದರದ್ದು design services Hubli one of the biggest center ಅನ್ಬೋದು ಇಂಡಿಯಾದಲ್ಲಿ ಈಗ.
ಹ್ಮ್ ಹ್ಮ್
ಸೊ ಆ ಥರ ಒಂದು ಫೋಕಸ್ಡಾಗಿ ಕೆಲಸ ಆಗ್ತಾಯಿದೆ.
ಓಕೆ, ನಿಮ್ಮದು ಇನ್ನೊಂದು ನಾನ್ ಪ್ರಾಫಿಟಬಲ್ ಆರ್ಗನೈಸೇಷನ್ ಕೂಡ ಇದೆ, ಫ್ಯೂಯಲ್ ಅಂತ. ಸೊ ಅದು ಏನು, ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಫ್ಯೂಯಲ್ ಬಗ್ಗೆ?
ಫ್ಯೂಯಲ್ಲು ಈಗ ಆಲ್ಮೋಸ್ಟ್ 18 ವರ್ಷ ಆಯಿತು. ಅದು NGO ಥರ ಕೆಲಸ ಮಾಡ್ತಾಯಿತ್ತು ಮುಂಚೆ. ಅದರಿಂದ ನಮಗೀಗ 2014ರಿಂದ CSR ಮಾಧ್ಯಮದಿಂದ ಭಾಳಷ್ಟು ನಾವು ಅಂಡರ್ ಪ್ರಿವಿಲೇಜ್ಡ್ ಮಕ್ಕಳಿಗೆ ಎಜುಕೇಷನ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಕೊಡ್ತಾ ಇದ್ದೀವಿ. 10 ಲಕ್ಷಕ್ಕಿಂತ ಜಾಸ್ತಿ ಯುವಕರಿಗೆ ನಾವು ಅದರಲ್ಲಿ ಬೆನಿಫಿಟ್ ಕೊಟ್ಟಿದ್ದೇವೆ. ಮತ್ತು ಈಗ ಲಾಸ್ಟ್ ಮಂತೆ ನಮ್ಗೆ ಯೂನಿವರ್ಸಿಟಿ ಅಪ್ರೂವಲ್ಲು ಸಿಕ್ಕಿದೆ ಪುಣೆಯಲ್ಲಿ.
ಕೊನೆಯದಾಗಿ ಈಗ ಅಪ್ಕಮಿಂಗ್ ಸ್ಟಾರ್ಟಪ್ ಕಂಪನೀಸ್ಗೆ ಮತ್ತು ಆಸ್ಪೈರಿಂಗ್ ಆಂಟರ್ಪ್ರಿನರ್ಸ್ ಏನಿದ್ದಾರೆ, ಇವ್ರಿಗೆ ಯಾವ ಒಂದು ಅಡ್ವೈಸ್ ಅಥವಾ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ?
One main advice lot of startups miss ಮಾಡ್ತಾ ಇದ್ದಾರೆ ಅಂದರೆ ವ್ಯಾಲ್ಯೂಯೇಷನ್ ಹಿಂದೆ ಹೋಗ್ತಾ ಇದ್ದಾರೆ. ಅದ್ರ ಬದಲಿ ವ್ಯಾಲ್ಯೂ ಮಾಡಿ and customers, when I say customers, paying ಕಸ್ಟಮರ್ಸನ್ನು ಹುಡುಕಿ ಅವ್ರಿಗೆ ನಾವು ಸೊಲ್ಯೂಷನ್ ಕೊಡಲಿಕ್ಕೆ ಪ್ರಯತ್ನ ಪಟ್ಟರೆ ಬಹಳ ಅದರಿಂದ ನಮಗೆ ಫ್ಯೂಚರ್ ಗ್ರೋತ್ ಆಗುತ್ತೆ. ಇನಿಷಿಯಲ್ ಭಾಳ ಡಿಫಿಕಲ್ಟ್ ಅನಿಸುತ್ತೆ, ಬಟ್ ಅದರಿಂದನೇ ಗ್ರೋತ್ ಇದೆ.
ಸೊ ಒಂದು ಇಂಡಸ್ಟ್ರಿಯಲ್ ಆ್ಯಂಕರ್ ಆಗಿ ಫಂಡಿಂಗ್ ಇರ್ಬೋದು, ಮೆಂಟರ್ಶಿಪ್ ಇರ್ಬೋದು, ಪ್ರತಿಯೊಂದರಲ್ಲೂ ಸ್ಟಾರ್ಟಪ್ ಕಂಪನೀಸ್ಗೆ ನಿಮ್ಮ ಕಡೆಯಿಂದ ಸಹಾಯ ಸಿಗ್ತಾ ಇದೆ. Thank you so much ನಮ್ಮ ಜೊತೆ ನಿಮ್ಮ ಟೈಮನ್ನು ಸ್ಪೆಂಡ್ ಮಾಡಿ ಇಷ್ಟೆಲ್ಲ ಮಾಹಿತಿಯನ್ನು ಹಂಚ್ಕೊಂಡದಕ್ಕೆ.
Thank you so much.
ಹಲವಾರು ಸಾಧಕರ ಕಥೆಗಳು ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ನಮಸ್ಕಾರ.